ಈಗೆಲ್ಲೋ ನೀವು ಇನಿಷಿಯಲಿ ಹೇಳ್ಬಿಟ್ರಿ ಈ ತರ ಕಾಣಿಸ್ಕೊಳ್ಬೋದು ವಾಮಿಟ್ ಅಥವಾ ಲೂಸ್ ಮೋಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ, ಅಥವಾ ಬೇರೆ ಏನಾದ್ರೂ ಅಡ್ಡ ಪರಿಣಾಮಗಳಾಗುವಂಥದ್ದು ಇರುತ್ತಾ ಡಾಕ್ಟರ್ ಇದರಿಂದ?
ಹೌದು. ಸಿ ಇದು ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ಮಾಡಿರೋದ್ರಿಂದ ಅಡ್ಡ ಪರಿಣಾಮ ಏನೂ ಇರಲ್ಲ. ನಾರ್ಮಲ್ ಆಗಿ ನಾವು ನೇಚರ್ ಜೊತೆನೆ ಬದುಕ್ತಾ ಇರೋದು. ಸೊ ನಾವು ಕೆಮಿಕಲ್ಸ್ ತೊಗೊಂಡ್ರೆ ನಮಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅದರಿಂದ ನಾವು ಭಯ ಪಡಬೇಕೇ ಹೊರತು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಏನೇ ಇದ್ರೂ ನಾವು ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರೋದ್ರಿಂದ ಅದರಿಂದ ನಿಮಗೆ ಯಾವುದು ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ, ಅದು ಸೇಫ್. ಬಟ್ ಅದನ್ನು ಮುಂಚೆನೇ ನೀವು ವಾಮಿಟ್ ಆದರೆ ಇಲ್ಲ ಲೂಸ್ ಮೋಷನ್ ಆದರೆ ಅದರಲ್ಲಿ ಕಫನೇ ಹೋಗ್ತಾ ಇರುತ್ತೆ, ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸುಮ್ಮನೆ ಗಾಬರಿ ಬೀಳೋದಲ್ಲ, ನಾನು ಮೆಡಿಸಿನ್ ತೊಗೊಂಡ್ಬಿಟ್ಟೆ ನನಗೆ ಲೂಸ್ ಮೋಷನ್ ಆಯಿತು ಇಲ್ಲ ವಾಮಿಟ್ ಆಯಿತು ಅಂತ ಅಂದ್ಬಿಟ್ಟು.
ಹ್ಮ್
ನಮ್ಮ ದೇಹದಿಂದ ಕಫ ಆಚೆ ಹೋಗೋಕ್ಕೆ ಮಾರ್ಗ ಇರೋದೇ ಅದು.
ಹ್ಮ್
ಥ್ರೂ ನಾವು ವಾಮಿಟ್ ಮಾಡಿ ಆದರೂ ಹೊರಗಡೆ ಹಾಕಬೇಕು, ಇಲ್ಲ ಕೆಮ್ಮಿದಾಗ ನಿಮಗೆ ಕಫ ಬರುತ್ತೆ ಫೋರ್ಸ್ಫುಲಿ, ಸೊ ನೀವು ಬಾಯಿಂದ ಅದನ್ನು ಹೊರಗಡೆ ಹಾಕ್ತೀರಾ. ಸೊ ಅದೇ ರೀತಿ ಇದು ಕೂಡ ಮೆಡಿಸಿನ್ ತಗೊಂಡಾಗ ನಮ್ಮ ದೇಹದಿಂದ ಆಚೆ ಬರುತ್ತೆ ಕಫ, ಸೊ ಆವಾಗ ನಿಮಗೆ ರಿಲೀಫ್ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ.
ಖಂಡಿತ. ಸೊ ಸುಖಶ್ವಾಸಲ್ಲಿ ಯಾವುದೇ ರೀತಿಯಾಗಿರುವಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಸೊ ನಿಮಗೂ ಕೂಡ ಶ್ವಾಸಕೋಶದ ಸಮಸ್ಯೆಗಳಾಗ್ತಾ ಇದೆ, ಲಂಗ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಪದೇ ಪದೇ ನೆಗಡಿ, ಕೆಮ್ಮು ಅಥವಾ ಬೇರೆ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದೆ, ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ, ಕಾಲ್ ಮಾಡಿ ನೇರವಾಗಿ ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡಬಹುದು. ಇನ್ನು ಈ ಒಂದು ಸುಖಶ್ವಾಸ ಬಗ್ಗೆ ನಾವು ಇನ್ನಷ್ಟು ತಿಳ್ಕೊಳ್ಳೋದಾದ್ರೆ ಯಾವೆಲ್ಲ ವಿಶೇಷವಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಯೂಸ್ ಮಾಡಿದೀರಾ, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಬೋದಾ ಡಾಕ್ಟರ್?
ಹ್ಞೂ ಹ್ಞೂ ನಾರ್ಮಲಾಗಿ ಆಯುರ್ವೇದಿಕಲ್ಲಿ ನೀವು ಕೇಳಿರ್ತೀರ, ಮುಖ್ಯವಾಗಿ ನಾವು ಕೆಮ್ಮಿಗೆ ಕೊಡೋದು ವಸ, ಪುಷ್ಕರ ಮೂಲ ಇರ್ಬೋದು, ತುಳಸಿ, ಕರ್ಪೂರ. ಸೊ ಈ ರೀತಿ ಇಪ್ಪತ್ತೊಂದು ಗಿಡಮೂಲಿಕೆಗಳನ್ನು ಬಳಸಿ ಇದರಲ್ಲಿ ಮಾಡಿದೆ. ಇದೆಲ್ಲ ಏನಂದರೆ ನಿಮಗೆ ಬ್ರಾಂಕೋಡಯಲೇಟರ್ ಥರ.
ಹ್ಮ್
ಸೊ ಕನ್ಸ್ಟ್ರಿಕ್ಟ್ ಆಗಿರುವಂಥ ಏರ್ವೇಸ್ನ ಇದು ಓಪನ್ ಮಾಡುತ್ತೆ, ಮತ್ತು ಕಫ ಏನೇ ಇದ್ರೂ ದೇಹದಿಂದ ಆಚೆ ಹಾಕೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನಿಮಗೆ. ಮತ್ತು ಕೆಲವರಿಗೆ ಜೆನೆಟಿಕಲಿ ಕೂಡ ಬಂದಿರುತ್ತೆ, ಅಂದರೆ ನಿಮ್ಮ ತಾಯಿ ತಂದೆ ತಾಯಿಗಿರ್ಬೋದು, ಇಲ್ಲ ಅಜ್ಜಿ ತಾತಂಗಿರ್ಬೋದು, ಅವ್ರಿಗೆ ಏನಾದ್ರು ಅಸ್ತಮ ಸಮಸ್ಯೆ ಇದ್ದರೆ ಇಲ್ಲ ವೀಸಿಂಗ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡಿ ಕೊಡುತ್ತೆ ನಿಮಗೆ.
ಖಂಡಿತವಾಗ್ಲು. ಸೊ ಈಗ ಪ್ರಾಡಕ್ಟ್ ನ ಯೂಸ್ ಮಾಡಿರುವಂತವ್ರು ನಿಮಗೆ ಯಾವ ರೀತಿ ಫೀಡ್ಬ್ಯಾಕ್ಸ್ ನ ಕೊಡ್ತಾ ಇರ್ತಾರೆ ಯೂಸ್ ಮಾಡಿದ್ಮೇಲೆ ಚೇಂಜಸ್?
ಹ್ಞೂ ಅಂದರೆ ಈಗ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ಇನ್ಹೇಲರ್ ತೊಗೊಂಡಿರೋರು ಕೂಡ ಬಿಟ್ಟಿರೋರು ಇದ್ದಾರೆ. ಅಂದರೆ ತುಂಬ ವರ್ಷದಿಂದ ಇನ್ಹೇಲರ್ ಯೂಸ್ ಮಾಡ್ತಾ ಇದ್ವಿ, ಅದು ಬಾಡಿಗೆ ಎಷ್ಟು ಎಫೆಕ್ಟ್ ಅಂತ ಅವ್ರಿಗೂ ಗೊತ್ತಿರುತ್ತೆ ಅಲ್ಲ.
ಹ್ಮ್
ಸೊ ಬಿಲ್ ಬಿಡಬೇಕು ಅಂತ ಅಂದ್ಬಿಟ್ಟು ಆಯುರ್ವೇದಿಕ್ ಮೆಡಿಸಿನ್ ತೊಗೊಳ್ಬೇಕು ಅಂತ ತೊಗೊಂಡು ಇನ್ಹೇಲರ್ ಕೂಡ ಬಿಟ್ಟಿರೋರು ಕೂಡ ಇದ್ದಾರೆ. ಮತ್ತು ಇದನ್ನು ನೀವು ಮಕ್ಳಿಗೂ ಕೂಡ ಕೊಡ್ಬೋದು, ಐದು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೂ ಕೂಡ ಕೊಡ್ಬೋದು, ದೊಡ್ಡವರು ಕೂಡ ತೊಗೊಳ್ಬಹುದು ಇದನ್ನು.
ಖಂಡಿತ. ಸೊ ದೊಡ್ಡವರು ಚಿಕ್ಕವರು ಯಾರಿಗೇ ಈ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆ ಅಥವಾ ಶ್ವಾಸಕೋಶದ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಆ, ಸುಖಶ್ವಾಸನ ಯಾವ ರೀತಿ ನೀವು ಬಳಸಬಹುದು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ಕೊಡ್ತಾ ಇದ್ರು. ಸೊ ಪ್ರತಿದಿನ ಇದನ್ನು ತಗೊಳ್ಬೇಕಾಗತ್ತಾ, ಎಂಟಿ ಸ್ಟೊಮಕ್ ಅಲ್ಲಿ ತಗೊಳ್ಬೇಕಾ ಅಥವಾ ಆಫ್ಟರ್ ಬ್ರೇಕ್ಫಾಸ್ಟ್ ತಗೊಳ್ಬೇಕಾ, ಯಾವ ರೀತಿ ಇರುತ್ತೆ ಪ್ರೊಸೀಜರ್?
ಇದು ಮೆಡಿಸಿನ್ ಆಗಿರೋದ್ರಿಂದ ನೀವು ಊಟ ಆದ ನಂತರನೇ ತೊಗೊಳ್ಬೇಕು. ಬೆಳಗ್ಗೆ ಹಾಗೂ ರಾತ್ರಿ ಹತ್ತು ಹತ್ತು ಎಮ್ ಎಲ್, ದೊಡ್ಡವ್ರಿಗೆ ಹತ್ತು ಎಮ್ ಎಲ್ ನೀರಿನ ಜೊತೆ ಮಿಕ್ಸ್ ಮಾಡಿ ತೊಗೊಳ್ಬೇಕು, ಯಾಕಂದರೆ ಅದು ತುಂಬ ಕಾನ್ಸಂಟ್ರೇಟೆಡ್ ಇರುತ್ತೆ.
ಹ್ಮ್
ಮಕ್ಕಳಿಗೆ ಐದು ವರ್ಷದ ಮಕ್ಕಳಿಗೆ ಐದು ವರ್ಷದ ಮೇಲೆ ಮೇಲ್ಪಟ್ಟಿರೋರಿಗೆ ಐದು ಎಮ್ ಎಲ್ ತೊಗೊಂಡ್ರೆ ಸಾಕಾಗುತ್ತೆ. ದಿನಕ್ಕೆ ಎರಡು ಬಾರಿ ತೊಗೊಳ್ಬೇಕು. ಇಲ್ಲ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ದರೆ ಸೊ ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿನೂ ಕೂಡ ಯಾವ ರೀತಿ ಡೋಸೇಜ್ ಅಂತ ಅಂದ್ಬಿಟ್ಟು ನೀವು ತೊಗೊಳ್ಬೋದು.
ಖಂಡಿತವಾಗ್ಲೂ. ಸೊ ಯಾವುದೇ ರೀತಿಯಾಗಿರುವಂತಹ ಡೌಟ್ಸು, ಅನುಮಾನಗಳಿದೆ ಅಂತಂದ್ರೆ ನೀವು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಸ್ಕ್ರೀನ್ ಮೇಲೆ ನಿಮಗೆ ಇಚ್ಚಾ ಹರ್ಬಲ್ಸ್ ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ಇರುವಂತದ್ದು. ನೇರವಾಗಿ ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ನೀವು ಭೇಟಿ ಮಾಡಬೇಕು ಅಂತಂದ್ರೆ ನಂಬರ್ಸ್ಗೆ ನೀವು ಈಗಲೇ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡ್ಕೊಳ್ಬೋದು. ಇನ್ನು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸು, ಬರೋದಕ್ಕೆ ಕಾರಣಗಳೇನಿರ್ಬೋದು, ಇನ್ನು ಅದರ ಒಂದು ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಇದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ನ ತಿಳಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ನೀವು ಪ್ರಾರಂಭದಲ್ಲೇ ಹೇಳ್ತಾ ಇದ್ರಿ, ಆಹಾರ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ವಿಶೇಷವಾಗಿ ಆಯುರ್ವೇದದಲ್ಲಿ ಪಥ್ಯ ಅನ್ನುವಂಥದ್ದನ್ನ ಫಾಲೋ ಮಾಡಿದ್ರೆ ಇರುವಂತ ಆರೋಗ್ಯದ ಸಮಸ್ಯೆನ ನಾವು ಆದಷ್ಟು ಬೇಗ ಹೊರಗಡೆ ಬರಬಹುದು ಅಂತ.
ಹೌದು.
ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಯಾವ ರೀತಿಯಾಗಿರುವಂತಹ ಆಹಾರದ ಪದ್ಧತಿ, ಜೀವನ ಶೈಲಿನ ನಾವು ರೂಢಿಸ್ಕೊಳ್ಬೇಕಾಗತ್ತೆ ಈ ಒಂದು ಸಮಸ್ಯೆ ಟ್ರಿಗರ್ ಆಗಬಾರ್ದು ಇನ್ ಫ್ಯೂಚರ್ ಅಲ್ಲಿ ಅಂತಂದ್ರೆ?
ಸಿ ಶ್ವಾಸಕೋಶದ ಸಮಸ್ಯೆಗೆ ಮುಖ್ಯವಾಗಿ ನಾವು ಕೋಲ್ಡಿಂದ ದೂರ ಇರಿ ಅಂತ ಹೇಳಿರ್ತಾರೆ. ನಾರ್ಮಲ್ ನೀವೆಲ್ಲೇ ಹೋದ್ರೂ ಕೋಲ್ಡ್ ಐಟಮ್ಸ್ನ ನೀವು ತೊಗೊಳ್ಬಾರ್ದು ಅಂತ ಹೇಳ್ತೀವಿ. ಹೇಳಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣು ಇರ್ಬೋದು, ಮಸ್ಕ್ ಮೆಲನ್ ಇರ್ಬೋದು, ಈಗ ಸಮ್ಮರ್ ಅಂತ ಜಾಸ್ತಿ ಅದನ್ನೇ ತೊಗೊಳ್ಳೋರು ಇರ್ತಾರೆ, ಜ್ಯೂಸಸ್ ತೊಗೊಳ್ಳೋರು ಇರ್ತಾರೆ, ನಿಂಬೆ ಹಣ್ಣಿನ ಜ್ಯೂಸ್ ಡೈರೆಕ್ಟಾಗಿ ಕುಡಿಯೋದಿರ್ಬೋದು, ಮಜ್ಜಿಗೆ ತೊಗೊಳ್ಳೋದು, ಮೊಸರು ತೊಗೊಳ್ಳೋದಿರ್ಬೋದು, ಇದೆಲ್ಲನೂ ಕಂಪಲ್ಸರಿ ಸ್ಟ್ರಿಕ್ಟ್ಲಿ ಅವಾಯ್ಡ್ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಕಫ ಫಾರ್ಮೇಷನ್ ಆಗೋದಿಲ್ಲ.
ಹ್ಮ್
ಸೊ ಮುಖ್ಯವಾಗಿ ಸೊ ಕಫಗಳು ಬರದೇ ಇದ್ದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಬೇಗ ನಿಮ್ಮ ಕಾಯಿಲೆ ಏನೇ ಇದ್ರೂ ಅದು ಗುಣ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮುಖ್ಯವಾಗಿ ನೀವೇನಾದರೂ ನಾನ್ ವೆಜಿಟೇರಿಯನ್ ಆಗಿದ್ದರೆ ಮೊಟ್ಟೆ ತಿನ್ನಬಾರ್ದು ಅಂತ ನಾವೇನು ಹೇಳ್ತೀವಿ, ಯಾಕಂದರೆ ಮೊಟ್ಟೆ ದೇಹದಲ್ಲಿ ಕಫವನ್ನು ಜಾಸ್ತಿ ಫಾರ್ಮೇಷನ್ ಮಾಡುತ್ತೆ. ಸೊ ಮೊಟ್ಟೆಯನ್ನು ಬಿಟ್ಬಿಟ್ಟು ಮತ್ತು ಈ ಹುಳಿ ಐಟಮ್ಸ್ ಅಂತ ನಾವೇನು ಹೇಳ್ತೀವಿ ಅದನ್ನೆಲ್ಲನೂ ಬಿಡಬೇಕು. ಮತ್ತು ನಿಮ್ಮ ಜೀವನ ಶೈಲಿ ಅಂತ ಹೇಳಿದ್ರೆ ಕೆಲವರಿಗೆ ತಣ್ಣೀರು ಕುಡಿಯೋ ತುಂಬಾ ಕೋಲ್ಡ್ ವಾಟರ್, ಫ್ರಿಜ್ ವಾಟರ್ ಎಲ್ಲ ಕುಡಿಯೋರು ಇರ್ತಾರೆ. ನಿಮಗೆ ಲಂಗ್ ಇನ್ಫೆಕ್ಷನ್ ಇದೆ, ನೀವು ಆ ಥರ ಕಾಯಿಲೆಯಿಂದ ಬಳಲ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ತುಂಬ ವಾಮ್ ವಾಟರ್ ಕುಡಿದ್ರೆ ನಿಮಗೆ ಬೇಗನೆ ನಿಮ್ಗೆ ಏನು ಇನ್ಫೆಕ್ಷನ್ ಇದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಡೈರೆಕ್ಟಾಗಿ ಫ್ಯಾನ್ ಕೆಳಗಡೆ ಮಲ್ಗೋದಾಗಿರಬಹುದು ಅಥವಾ ತಣ್ಣೀರಿಂದ ಸ್ನಾನ ಮಾಡೋದಿರಬಹುದು. ಈ ರೀತಿಯಾದಂತಹ ಕೆಲವೊಂದು ಜೀವನ ಶೈಲಿಯನ್ನು ನೀವು ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗೂ ನೀವು ಶ್ವಾಸಕೋಶದ ಸಮಸ್ಯೆಯಿಂದ ದೂರ ಇರ್ಬೋದು.
ಖಂಡಿತ. ಯಾವ ರೀತಿಯಾಗಿರುವಂತಹ ಆಹಾರದ ಪದ್ಧತಿ, ಜೀವನ ಶೈಲಿಯನ್ನ ನಾವು ಫಾಲೋ ಮಾಡೋದ್ರಿಂದ ಶ್ವಾಸಕೋಶದ ಸಮಸ್ಯೆಗಳನ್ನ ದೂರ ಇರ್ಬೋದು, ಆ ಒಂದು ತೊಂದರೆಗಳಿಂದ ನಾವು ಬರ್ದ ಹಾಗೆ ನೋಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಇನ್ನು ಯಾವ ರೀತಿ ಕೆಲಸ ಮಾಡೋರಲ್ಲಿ ಈ ಒಂದು ಸಮಸ್ಯೆಗಳನ್ನ ನೀವು ಜಾಸ್ತಿ ನೋಡ್ತೀರಾ? ಯಾಕಂದ್ರೆ ಪ್ರತಿನಿತ್ಯ ಕೂಡ ಪೇಷಂಟ್ಸ್ ನೋಡ್ತಾ ಇರ್ತೀರಾ.
ಹೌದು.
ಸೊ ಯಾವ ರೀತಿ ಒಂದು ಕೆಲಸ ಮಾಡೋರಲ್ಲಿ ಇದು ಜಾಸ್ತಿ ಬರುತ್ತೆ, ಅಂಥವ್ರು ಆದಷ್ಟು ಹುಷಾರಾಗಿದ್ರೆ ಬರ್ದೇ ನೋಡ್ಬೋದು ಅನ್ನೋದಾದ್ರೆ ಯಾವ ರೀತಿ ಕೆಲಸ?
ಈಗ ಜಾಸ್ತಿ ಬಂದು ನಿಮಗೆ ಹೊರಗಡೆ ಟ್ರಾವೆಲ್ ಮಾಡೋರಾಗಿದ್ದರೆ ಡಸ್ಟ್ ಅಲರ್ಜಿ ಅಂತ ಬರುತ್ತೆ, ಇಲ್ಲ ಎ ಸಿಯಲ್ಲಿ ಕುತ್ಕೊಂಡು ವರ್ಕ್ ಮಾಡೋರಿದ್ದರೆ ಅವ್ರಿಗೂ ತುಂಬಾ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಇಂಥವ್ರು ಏನು ಮಾಡೋದಕ್ಕಾಗೋದಿಲ್ಲ. ಈಗ ನಾನು ಸಾಫ್ಟ್ವೇರ್ ಕಂಪ್ನಿಯಲ್ಲಿದ್ದೀನಿ, ನಾನು ಎ ಸಿಯಲ್ಲಿ ಕೂತ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಅದು ಆಬ್ವಿಯಸ್ ನೀವು ಮಾಡಲೇಬೇಕಾಗುತ್ತೆ. ಇಲ್ಲ ಕಂಡಕ್ಟರ್ ಇರ್ಬೋದು, ಸೊ ಅಂಥವ್ರು ಅವರು ಟ್ರಾವೆಲ್ ಮಾಡಲೇಬೇಕಾಗತ್ತೆ, ಅಂಥವ್ರಿಗೆ ಶ್ವಾಸಕೋಶದ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಆದಾಗ ಏನು ಮಾಡ್ಬೋದು ಅಂತಂದರೆ ನೀವು ಡಯಟ್ನ ಮತ್ತು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡು ಮೆಡಿಸಿನ್ನ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಅದನ್ನು ವಾಸಿ ಮಾಡ್ಕೊಳ್ಬೋದು.
ಈ ಒಂದು ಬಿಫೋರ್ ಅಂಡ್ ಆಫ್ಟರ್ ಚೇಂಜಸ್ ಅನ್ನುವಂಥದ್ದು ತಗೊಳ್ಳೋಕೆ ಶುರು ಮಾಡಿದ್ಮೇಲೆ ಯಾವಾಗ ನಾವು ನೋಟಿಸ್ ಮಾಡ್ಬೋದು?
ಹ್ಞೂ
ಅಂದ್ರೆ ಇವಾಗ ಎಷ್ಟು ದಿವಸ ತಗೊಂಡ್ಮೇಲೆ ನನಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದೆ ಅಥವಾ ಈಗ ಆರಾಮಾಗಿದ್ದೀನಿ ಅಂತ ಎಷ್ಟು ಡ್ಯೂರೇಷನ್ ತಗೊಳುತ್ತೆ ಡಾಕ್ಟರ್?
ನೀವು ಸುಖಶ್ವಾಸ ತಗೊಂಡು ಐದು ಆರು ದಿನದಲ್ಲೇ ನಿಮಗೆ ಗೊತ್ತಾಗ್ತಾ ಬರುತ್ತೆ.
ಹ್ಮ್
ಕಫ ಏನಿರುತ್ತೆ ಅದು ದೇಹದಿಂದ ಹೊರಗಡೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಒಂದು ಹತ್ತು ದಿನದಲ್ಲೇ ನಿಮಗೆ ಅದ್ರ ಪರಿಣಾಮ ಏನು ಅಂತ ಗೊತ್ತಾಗುತ್ತೆ. ದೇಹದಿಂದ ಕಫ ಆಚೆ ಹೋದಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ನಿಮ್ಗೆ ಉಸಿರಾಟದ ಸಮಸ್ಯೆ ಏನೇ ಇದ್ರೂ ಕೂಡ ಅದು ಕಡಿಮೆ ಆಗ್ತಾ ಬರುತ್ತೆ. ಈಗ ಕೆಲವರು ರಾತ್ರಿ ಮಲ್ಕೊಂಡಾಗ ನನಗೆ ಉಸಿರಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ, ಇಲ್ಲ ಕೆಲವರಿಗೆ ನಡೀತಾ ಇರಬೇಕಾದ್ರೆ ಉಸಿರಾಟದ ಸಮಸ್ಯೆ ಬರ್ತಾ ಇರುತ್ತೆ.
ಹ್ಮ್
ಸೊ ಅದನ್ನು ಕೂಡ ನೀವು ತಕ್ಷಣಕ್ಕೆ ಒಂದು ಐದಾರು ದಿನದಲ್ಲೇನೆ ಕಫ ಎಲ್ಲ ದೇಹದಿಂದ ಆಚೆ ಹೋದರೆ ಉಸಿರಾಟದ ಸಮಸ್ಯೆನೂ ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ.
ಓಕೆ, ಈಗ ತುಂಬಾ ಜನ ಈ ಒಂದು ಲಂಗ್ ಇನ್ಫೆಕ್ಷನ್ಸ್ ಇದೆ ಅಂತಂದ್ರೆ ಬೇರೆ ರೀತಿಯಾಗಿರುವಂಥ ಮೆಡಿಸಿನ್ಸು ಅಥವಾ ಒಂದು ಚಿಕಿತ್ಸೆ ಪದ್ಧತಿನ ಫಾಲೋ ಮಾಡ್ತಿರ್ತಾರೆ. ಸೊ ಸುಖಶ್ವಾಸ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಅವರು ಟೋಟಲಿ ಕಟ್ ಆಫ್ ಮಾಡಿ ಇದ್ರ ಮೇಲೆ ಡಿಪೆಂಡ್ ಆಗ್ಬೋದಾ ಹೇಗೆ ಡಾಕ್ಟರ್?
ಅಂದರೆ ನೀವೇನಾದರೂ ತುಂಬ ಲಾಂಗ್ ಟರ್ಮಿಂದ ತೊಗೊಳ್ತಾ ಇದ್ರೆ, ಈಗ ನಾನು ಮೂರ್ನಾಲ್ಕು ವರ್ಷದಿಂದ ಇನ್ಹೇಲರ್ ತೊಗೊಳ್ತಾ ಇದ್ದೀನಿ ಇಲ್ಲ ಮೆಡಿಸಿನ್ ತೊಗೊಳ್ತಾ ಇದ್ದೀನಿ ಅಂತ ಅಂದರೆ, ಸೊ ನೀವು ಅದ್ರ ಜೊತೆಗೇ ಒಂದು ಸ್ವಲ್ಪ ದಿನ, ಒಂದು ಹತ್ತು ದಿನ ಇಪ್ಪತ್ತು ದಿನ ತೊಗೊಂಡು ನಂತರ ಆ ಮೆಡಿಸನ್ನ ನೀವು ವಿತ್ಡ್ರಾ ಮಾಡ್ಬೋದು.
ಹ್ಮ್.
ಇಲ್ಲ ನನಗೆ ರೀಸೆಂಟಾಗಿ ಏನಾದರೂ ಶುರುವಾಗಿದೆ ಕಾಯಿಲೆ ಅಂತ ಹೇಳಿದ್ರೆ ನೀವು ತಕ್ಷಣವೇ ಸುಖಶ್ವಾಸ ತೊಗೊಳ್ಳೋದ್ರಿಂದನೂ ಏನು ಅಡ್ಡ ಪರಿಣಾಮ ಏನೂ ಆಗೋದಿಲ್ಲ. ಸೊ ನೀವು ತುಂಬ ಲಾಂಗ್ ಟರ್ಮಿಂದ ಮೆಡಿಸಿನ್ಸ್ ತೊಗೊಳ್ತಾ ಇದ್ದರೆ ಅದ್ರ ಜೊತೆಗೂ ಸುಖಶ್ವಾಸ ನೀವು ತೊಗೊಳ್ಬೋದು.